ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಅದರ ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು. ನಾನು ಗಂಡಿನ ಪಾತ್ರ ಹೆಚ್ಚು ಅಂತ ನಾನು ಮಾತಾಡ್ತೀನಿ. ಯಾಕಂದ್ರೆ ನಾವೆಲ್ಲ ಸಾಮಾನ್ಯವಾಗಿ ನೋಡ್ತಾ ಇದೀವಿ, ಈಗೆಲ್ಲ ಬರೀ ಪಿತೃ ಪ್ರಧಾನ ಕುಟುಂಬ, ಮಾತೃ ಪ್ರಧಾನ ಕುಟುಂಬ ತುಂಬಾ ಕಂಡು ಬರಲ್ಲ. ಯಾಕಂದ್ರೆ ಹೆಣ್ಣಿನ ಕೈಲಿ ಏನೂ ಆಗಲ್ಲ, ಹೆಣ್ಣಿನ ಕೈಲಿ ಏನೂ ಆಗಲ್ಲ. ಈಗ ನಮ್ಮ ದೇಶವನ್ನ ಆಳ್ತಿರೋ ರಾಷ್ಟ್ರಪತಿನೂ ಕೂಡ ಒಂದು ಹೆಣ್ಣು. ಮತ್ತೆ ಈಗ ಪೈಲಟ್ ಆಗಿ ಕೂಡ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ರೈಲ್ವೆ ಅಂದ್ರೆ ರೈಲ್ವೆ ಓಡಿಸೋದ್ರಲ್ಲಾಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲೂ ಅದು ಪೆಟ್ರೋಲ್ ಹಾಕೋಂತ ಕೆಲಸ, ಏನು ಬಂಕಲ್ ಕೆಲಸ ಮಾಡ್ತಿರ್ಬೋದು, ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಲ್ಲಿ ಕೂಡ ಒಂದು ಹೆಣ್ಣು ಇದ್ದೇ ಇದ್ದಾಳೆ. ಹಾಗಾಗಿ ಹೆಣ್ಣು ಭ್ರೂಣ ಹತ್ಯೆ ಕಡಿಮೆ ಆಗ್ಬೇಕು. ಗಂಡಿನ ಪಾತ್ರ ಹೆಚ್ಚು. ಯಾಕೆಂದ್ರೆ ಅಲ್ಲಿ ಗಂಡು ನಮ್ಮ ವಂಶ ಬೆಳಿಬೇಕು, ಹೆಣ್ ಬೇಡ, ಹೆಣ್ಣಿದ್ರೆ ಅದ್ ಬೇರೆ ಕುಲಕ್ ಹೋಗ್ತಾಳೆ, ಗಂಡ್ ಮಗು ಇದ್ರೆ ಮಾತ್ರ ಅದು ನಮ್ಮ ವಂಶ ಬೆಳೆಯುತ್ತೆ ಅಂದ್ರೆ ಕೊನೆಗೆ ಎಷ್ಟೇ ಗಂಡ್ ಮಕ್ಳು ಎತ್ತಿದ್ರು ಕೊನೆಗೆ ಆಸರೆ ಆಗೋಳಂದ್ರೆ ಒಬ್ಳು ಹೆಣ್ ಮಾತ್ರ, ಹೆಣ್ಮಕ್ಳು ಮಾತ್ರ ಕೊನೆಗೆ ಆಸರೆ ಆಗೋದು ತನ್ನ ತಂದೆ ತಾಯಿಗೆ. ಇನ್ನು ಹೋಗ್ತಾ ಮುಂದಕ್ಕೆ ಅವ್ರಿಗೇನ ತಂದೆ ತಾಯಿಗೆ ವಯಸ್ಸಾದ್ರೆ ಗಂಡ್ ಮಕ್ಳು ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾರೆ. ಆಗ ಬಂದು ಆಸರೆ ಆಗೋಳು ಕೂಡ ಒಂದು ಹೆಣ್ಣೆ. ಯಾಕಂದ್ರೆ ಅವಾಗ ಹೆಣ್ಣು ತನ್ನ ತಂದೆ ತಾಯಿ ಅಂತ ಬರ್ತಾಳೆ. ಇಲ್ಲಿ ಅವ್ರ ಹೆಂಡತಿಗಾಗಿ ಗಂಡನು ಬೇರೆ ತನ್ನ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಕಳಿಸ್ತಾರೆ. ಆಗ ಹೆಣ್ಣು ಬಂದು ತನ್ನ ತಂದೆ ತಾಯಿನ ನೋಡ್ಕೊಳ್ತಾಳೆ. ಹಾಗಾಗಿ ಅಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಂತ, ಅದಕ್ಕೆ ಗಂಡು ನನಗೆ ಗಂಡ್ ಮಗುನೇ ಬೇಕು ಅಂತ ಕೇಳೋದು. ಆದ್ರೆ ಹೆಣ್ಮಕ್ಳು ಹೆಣ್ಣಿನ ಪಾತ್ರ ಹೆಚ್ಚು ಅಲ್ಲ. ಯಾಕೆಂದ್ರೆ ಅವರು ಅಲ್ಲಿ ಹೆಣ್ಣು ತುಂಬಾ 9 ತಿಂಗಳು ಹೊತ್ತು ಸಾಕ್ತಾಳೆ. ತನ್ನ ಮಕ್ಳನ್ನ ಯಾರು ತಾಯಿ ಸಾಯ್ಸಕ್ ಆಗಲ್ಲ. ಯಾಕಂದ್ರೆ ನಮ್ ಸರ್ ಹೇಳ್ತಿರ್ತಾರೆ, ಕೆಟ್ಟ ಮಕ್ಳು ಇರ್ಬೋದು, ಕೆಟ್ಟ ತಂದೆ ತಾಯಿ ಇರಲ್ಲ. ಆದ್ರೆ ಕಡೆ ಪಕ್ಷ ಕೆಟ್ಟ ತಂದೆ ಇರ್ಬೋದು, ಆದ್ರೆ ಕೆಟ್ಟ ತಾಯಿ ಯಾವತ್ತೂ ಇರಲ್ಲ. ಯಾಕಂದ್ರೆ ತನ್ನ ಮಕ್ಳನ್ನ ತಾಯಿ ಯಾವತ್ತು ಕೆಟ್ಟವ್ರಾಗ್ಬೇಕು, ತನ್ನ ಮಕ್ಳು ಕೆಟ್ಟದಾಗಿ ಕೆಲಸ ಮಾಡ್ಬೇಕು, ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೇಕು ಅಂತ ಯಾವತ್ತೂ ಬಯಸೋದಿಲ್ಲ. ತನ್ನ ಮಕ್ಳು ಯಾವಾಗೂ ಒಳ್ಳೆ ಉದ್ಧಾರ ಆಗ್ಬೇಕಂತಾನೆ ತಾಯಿ ಬಯಸೋದು. ಆದ್ರೆ ಕೆಟ್ಟ ತಂದೆ ಇರ್ಬೋದು, ಬಟ್ ಕೆಟ್ಟ ತಾಯಿ ಯಾವತ್ತೂ ಕೂಡ ಇರೋದಿಲ್ಲ. ಹಾಗಾಗಿ ತಾಯಿಯ ಪಾತ್ರ ಕಡಿಮೆ ಅಲ್ಲಿ, ತಂದೆ ಪಾತ್ರ ಹೆಚ್ಚು ಅಂತ ನಾನಿಲ್ಲಿ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಚೈತ್ರ ಜೆಕೆ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಚರ್ಚಾ ಸ್ಪರ್ಧೆಯ ವಿಷಯವೇನೆಂದರೆ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಹೆಣ್ಣಿನ ಪಾತ್ರ ಹೆಚ್ಚು ಅಥವಾ ಗಂಡಿನ ಪಾತ್ರ ಹೆಚ್ಚು ಎಂದು. ನಾನು ಇದರಲ್ಲಿ ಗಂಡಿನ ಪಾತ್ರ ಹೆಚ್ಚು ಎಂದು ಮಾತನಾಡುತ್ತೇನೆ. ಪಿತೃ ಪ್ರಧಾನ ಸ್ಥಿತಿಯನ್ನು ಹೊಂದಿರಬೇಕು ಹಾಗೂ ಗಂಡು ಮಗುವೇ ಬೇಕೆಂಬ ಬಯಕೆ ತಮ್ಮ ವಂಶವನ್ನು ಮುಂದುವರಿಸಲು ಹಾಗೂ ಸಂತತಿಯನ್ನು ಮುಂದುವರಿಸಲು ಗಂಡು ಮಗುವೇ ಬೇಕೆಂಬ ತಪ್ಪು ಕಲ್ಪನೆ ಹಾಗೂ ಇದನ್ನು ಹೆಚ್ಚಾಗಿ ಪುರುಷರೇ ಹೊಂದಿರುತ್ತಾರೆ ಹಾಗೂ ಪ್ರೋತ್ಸಾಹ ನೀಡುತ್ತಾರೆ. ಎರಡನೆಯದಾಗಿ ಹೆಣ್ಣು ಆರ್ಥಿಕ ಹೊಣೆ ಎಂಬ ಕಲ್ಪನೆ. ಹೆಣ್ಣು ಆರ್ಥಿಕವಾಗಿ ಅಂದ್ರೆ ನಮಗೆ ಯಾವಾಗ ಹೆಣ್ಣು ಹುಟ್ಟಿದ ತಕ್ಷಣ ಜಾಸ್ತಿ ಖರ್ಚುಗಳು ಜಾಸ್ತಿ ಆಗ್ತವೆ. ಆ ಖರ್ಚು ಮಾಡಬೇಕು, ಈ ಖರ್ಚು ಮಾಡಬೇಕು, ಅದನ್ನ ಜಾಸ್ತಿ ಕೊಡಿಸ್ಬೇಕು, ಇದನ್ನ ಜಾಸ್ತಿ ಕೊಡಿಸ್ಬೇಕು ಎಂಬುದು ಅಂದ್ರೆ ಕುಟುಂಬದ ಮುಖ್ಯಸ್ಥರಾದ ಪುರುಷರ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುತ್ತದೆ. ಮೂರನೆಯದಾಗಿ ನಿರ್ಧಾರ ತೆಗೆದುಕೊಳ್ಳುವ ಪ್ರಾಬಲ್ಯ. ಇದರಲ್ಲಿ ಗಂಡು ಭ್ರೂಣದ ಅಂದ್ರೆ ಮಗು ತಾಯಿಯ ಗರ್ಭದಲ್ಲಿ ಇರುವಾಗ ಭ್ರೂಣದ ಅದು ಹೆಣ್ಣು ಅಥವಾ ಗಂಡೋ ಎಂದು ನಿರ್ಧಾರ ಮಾಡುವಾಗ ಹೆಣ್ಣಿಗೆ ಅವಕಾಶ ಕೊಡದೆ ಗಂಡು ತನ್ನ ನಿರ್ಧಾರವನ್ನು ಹೆಚ್ಚಾಗಿ ತಿಳಿಸುತ್ತಾನೆ ಹಾಗೂ ಹೆಣ್ಣಿಗೆ ಅವಕಾಶನೇ ಕೊಡುವುದಿಲ್ಲ ಮಾತಾಡಕ್ಕೆ. ನಿನಗೆ ಆ ಆಸೆ ಐತೋ ಇಲ್ವೋ, ನಿನಗೆ ಹೆಣ್ಣು ಬೇಕೋ ಇಲ್ವೋ ಅಂತ ಅವಕಾಶನೇ ಕೊಡೋದಿಲ್ಲ ಮಾತಾಡೋದಿಕ್ಕೆ. ನನಗೆ ಹೆಣ್ಣು ಬೇಡ, ನನಗೆ ಗಂಡೇ ಬೇಕು, ನನ್ನ ವಂಶವನ್ನು ಮುಂದುವರಿಸಬೇಕಂದ್ರೆ ನನಗೆ ಗಂಡೇ ಬೇಕು, ನನಗೆ ಹೆಣ್ಣು ಬೇಡ ಅಂತೇಳಿ ಅವನು ತನ್ನ ಮಹಿಳೆಯರಿಗೆ ಅವಕಾಶನೇ ಕೊಡಲ್ಲ ಮಾತಾಡೋದಿಕ್ಕೆ. ತನ್ನ ನಿರ್ಧಾರವನ್ನು ಅವಾಗೆ ತಿಳಿಸುತ್ತಾನೆ. ಇದು ಬದಲಾಗ್ಬೇಕಂದ್ರೆ ಅವರ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಬೇಕು ಮತ್ತು ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಬೇಕು. ಕುಟುಂಬದಲ್ಲಿ ಪತ್ನಿಯರಿಗೆ ಬೆಂಬಲ ಕೊಡಬೇಕು ಮತ್ತು ಅನೇಕ ಕಾರ್ಯಗಳಲ್ಲಿ ಭಾಗವಹಿಸ್ಬೇಕು ಮತ್ತು ಹೆಣ್ಣಿಗೆ ಯಾವಾಗಲೂ ಪ್ರೋತ್ಸಾಹ ಕೊಡಬೇಕು. ಪುರುಷರಿಗಿಂತ ಹೆಣ್ಣೇನು ಕಡಿಮೆ ಇಲ್ಲ. ಪುರುಷರು ಯಾವ ಯಾವ ಕೆಲಸಗಳಿದ್ದಾರೋ ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಕೂಡ ಇದ್ದಾರೆ. ಯಾವಾಗಲೂ ಹೆಣ್ಣಿಗೆ ಗೌರವ ಕೊಡಬೇಕು ಮತ್ತು ಹೆಣ್ಣು ಭ್ರೂಣ ಹತ್ಯೆ ಮಾಡುವುದು ತಪ್ಪು ಎಂದು ನಾನು ಹೇಳುತ್ತೇನೆ. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಚರ್ಚಾ ಸ್ಪರ್ಧೆಯನ್ನು ನಾವು ಇಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರವೇ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರವೇ ಹೆಚ್ಚು ವಿಷಯ ಬಗ್ಗೆ ಮಾತನಾಡುತ್ತೇನೆ. ಇದರಲ್ಲಿ ಹೆಣ್ಣಿನ ಪಾತ್ರವೇ ಹೆಚ್ಚು ಎಂದು ನಾನು ಮಾತನಾಡುತ್ತೇನೆ. ಒಂದು ಮನೆ ಹೆಣ್ಣಿನ ಭ್ರೂಣ ಹತ್ಯೆನೇ ಹೆಚ್ಚು. ಏಕೆಂದರೆ ಮೊನ್ನೆ ಅಕ್ಟೋಬರ್ ತಿಂಗಳಲ್ಲಿ 2025ರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು 9ನೇ ತರಗತಿ ಹುಡುಗಿಗೆ ಗಂಡು ಪಾಪವಾಗಿದೆ, ಬಾಲ್ಯ ವಿವಾಹ ಆಗಿದೆ. ಅದಕ್ಕೇನ್ ಶಿಕ್ಷೆ? ಆ ಹುಡುಗಿ ಹಾಡ ಹುಡುಗಿ ಪಾಪ ಬಿಟ್ರೆ ಆ ಹುಡುಗಿ ಯಾವ ತರ ಜೀವನ ನಡ್ಸಕ್ ಆಗುತ್ತಾ? ಆಗಲ್ಲ. ಯಾಕಾಗಲ್ಲ? ನಡ್ಸಕ್ಕೆ ಆಗೋದೇ ಇಲ್ಲ. ಹುಡುಗಿ ಚಿಕ್ಕ ಹುಡುಗಿ, ಆ ಹುಡುಗಿ ಆಡ ಹುಡುಗಿನ ಪಾಪ ನಡ್ಸಕ್ಕಾಗತ್ತಾ? ಆಗೋದಿಲ್ಲ. ಯಾರೇ ಚಿಕ್ಕ ಹುಡುಗಿ, ಯಾರೇ ಸ್ವಲ್ಪ ದೊಡ್ಡ ಹುಡುಗಿ, ಯಾರೇ ಚಿಕ್ಕ ಹುಡುಗಿನ ಎತ್ಕೊಂಡು ಅಡ್ಡಾಡ್ತೈತೆ, ಆಟ ಆಡಿಸ್ಬೇಕಾದ್ರೆ ಸುಮ್ನೆ ಚೆನ್ನಾಗಿದ್ದಾರೆ ಅಂತ. ಆದ್ರೆ ಈಗ ಆ ಹುಡುಗಿನ ಆಟ ಆಡ್ತೈತೆ, ಆ ಹುಡುಗಿ ಜೊತೆ ಜೊತೆ ಆಡೋ ಹುಡುಗಿ ಆಡೋ ಚೆನ್ನಾಗಿರ್ತತಾ? ಚೆನ್ನಾಗಿರಲ್ತಾನೆ. ಆದ್ರಿಂದ ಬಾಲ್ಯ ವಿವಾಹ ಮತ್ತು ಎಲ್ಲವನ್ನು ತಡೆಗಟ್ಟಬೇಕು. ಇಲ್ಲಿ ಭ್ರೂಣ ಹತ್ಯೆ ಅಕಸ್ಮಾತ್ ಒಬ್ಬೊಬ್ರು ಏನ್ ಮಾಡ್ತಾರೆ, ನಾವು ಇಷ್ಟು ಚಿಕ್ಕ ಹುಡುಗಿಗೆ ಮದ್ವೆ ಆಗಿ ಪಾಪ ಆಯ್ತಾರೆ, ಅದನ್ನೇ ಭ್ರೂಣ ಹತ್ಯೆ ಮಾಡ್ಬಿಡ್ತಾರೆ. ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಸ್ಕ್ಯಾನ್ ಮಾಡ್ತಾರೆ, ಇಂಥ ಪಾಪ ಅಂತ ಹೇಳ್ತಾರೆ, ಅಲ್ಲೇ ಭ್ರೂಣ ಹತ್ಯೆ ಮಾಡ್ಬಿಡ್ತಾರೆ. ಈ ತರ ಆಗ್ಬಾರ್ದು ಅಂತ ಇಲ್ಲಿ ಹೆಣ್ಣಿನ ಪಾತ್ರವೇ ಹೆಚ್ಚು ಅಂತ ನಾನು ಹೇಳ್ತೀನಿ. ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಛಾಯಾಕುಮಾರಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಏರ್ಪಾಟು ಮಾಡಲಾಗಿದೆ. ವಿಷಯ ಚರ್ಚಾ ಸ್ಪರ್ಧೆಯ ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು. ನಾನು ಅದರಲ್ಲಿ ಗಂಡಿನ ಪಾತ್ರ ಹೆಚ್ಚು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಏನೆಂದರೆ, ಈಗ ನಮ್ಮ ದೇಹದಲ್ಲಿ 22 ವರ್ಣತಂತುಗಳಿರ್ತವೆ. ಅದರಲ್ಲಿ ಎರಡು ವರ್ಣತಂತುಗಳು ನಮ್ಮ ಜೀವಕೋಶದ ದೇಹದೊಳಗೆ ಇರ್ತವೆ. ಹಾಗಾಗಿ ಇವಾಗ ಹೆಣ್ಣು ಯಾವಾಗ್ಲೂ ಪ್ರತಿ ಸರಿ ಒಂದೇ ಜಾತಿಯ ವರ್ಣತಂತುಗಳನ್ನು ಹೊಂದಿರುವುದಾಗಿ ಹೆಣ್ಣು ಯಾವಾಗ್ಲೂ ಒಂದೇ ಎಕ್ಸ್ ವರ್ಣತಂತುವನ್ನು ಮಾತ್ರ ಕೊಡ್ತಿರ್ತಾಳೆ. ಆದ್ರೆ ತಂದೆ ಎರಡು ಜಾತಿಯ ವರ್ಣತಂತುಗಳನ್ನು ಹೊಂದಿರ್ತಾನೆ, ಎಕ್ಸ್ ಮತ್ತೆ ವೈ ವರ್ಣತಂತುಗಳು. ಆದ್ರೆ ತಂದೆ ಒಂದ್ಸಾರಿ ಎಕ್ಸ್ ಕೊಟ್ಟು ಮತ್ತೆ ಒಂದ್ಸರಿ ವೈ ಕೊಡ್ಬೋದು. ಆಗ ಎಕ್ಸ್ ತಂದೆ ಕೊಟ್ರೆ ಹೆಣ್ಣು ಹುಟ್ಟುತ್ತೆ, ವೈ ಕೊಟ್ರೆ ಗಂಡು ಹುಟ್ಟುತ್ತೆ. ಆದ್ರೂ ಅವರೇ ಕೇಳ್ತಾರೆ, ಈಗ ಕೊಡೋದು ನಿರ್ಧರಿಸೋದು ಅವರೇ, ಮತ್ತೆ ಕೇಳೋದು ಅವರೇ. ನೀನೇನಾದ್ರೂ ಹೆಣ್ಣು ಎತ್ತಿದ್ರೆ ನಿನ್ನನ್ನ ನಮ್ಮ ಮನೆಗ್ ಸೇರಿಸ್ಕೊಂಬಲ್ಲ, ನೀನು ಬರ್ಬೇಡ ನಮ್ಮ ಮನೆಗೆ ಅಂತ. ಮತ್ತೆ ಏನಾದ್ರೂ ಬೇಕಂದ್ರೂನು ನೀನೇನಾದ್ರೂ ಹೆಣ್ಣು ಎತ್ತಿದ್ರೆ ಭ್ರೂಣ ಹತ್ಯೆ ಮಾಡಿಸ್ತೀನಿ ಹೆಣ್ಣನ್ನ ಅಂತ ಮಾತಾಡಿಸ್ತಾರೆ. ನನಗೆ ಗಂಡ್ ಬೇಕು, ಗಂಡಿಲ್ಲ, ಗಂಡ್ ಏನಂದ್ರು ನೀನ್ ಎತ್ಲಿಲ್ಲ ಅಂದ್ರೆ ನಮ್ಮ ಮನೆ ಬಿಟ್ಟು ನಿನ್ನನ್ ಕಳಿಸ್ತೀನಿ ಅಂತ. ಆಗ ಹೆಣ್ಣು ತನ್ನ ಗಂಡನಿಂದ ಕೇಳಿದ ಮಾತಿಗೆ ಹೆದರಿಕೊಂಡು, ಆಗ ಗಂಡ ಏನ್ ಹೇಳ್ತಾನೋ ಅದಕ್ಕೆ ಒಪ್ಕೊಂಡು, ಹಾಗಾಗಿ ಇಲ್ಲಿ ನಾನು ಗಂಡಿನ ಪಾತ್ರವೇ ಹೆಚ್ಚು ಎಂದು ಹೇಳುತ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಚನಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ನಾನು ಅದರಲ್ಲಿ ಭಾಗವಹಿಸುತ್ತಿದ್ದೇನೆ. ವಿಷಯ: ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು. ನಾನು ಅದರಲ್ಲಿ ಹೆಣ್ಣಿನ ಪಾತ್ರನೇ ಹೆಚ್ಚು ಎಂದು ಹೇಳಲು ಬಯಸುತ್ತೇನೆ. ಏಕೆಂದರೆ
ಹೆಣ್ಣು ಈಗಲೇ ಅಂದರೆ ಕಡಿಮೆ ವಯಸ್ಸಿನಲ್ಲೇ ನನಗೆ ಮಗು ಬೇಡ, ಯಾಕೆಂದರೆ ನಾನು ಆ ಥರ ಡ್ರೆಸ್ ಹಾಕೋಬೇಕು, ಈ ಥರ ಡ್ರೆಸ್ ಹಾಕೋಬೇಕು, ನಾನು ಸ್ವತಂತ್ರವಾಗಿ ಬದುಕಬೇಕು ಅಂತ ಇಷ್ಟಪಡ್ತಾಳೆ. ಅವಳು ಮಗು ಆಗೋಕ್ಕೆ ಇಷ್ಟಪಡೋದಿಲ್ಲ. ಮತ್ತು ಅವರು ಗಂಡನ ಕಡೆಗ್ಲವ್ರು ಇಲ್ಲ ನಂಗೆ ಮಗು ಬೇಕು, ನಮ್ಮ ವಂಶ ಬೆಳ್ಸೋಕ್ಕೆ ಮಗು ಬೇಕಂತ ಕೇಳಿದ್ರು ಕೂಡ ಹೆಣ್ಣು ಇಲ್ಲ ನನಗೆ ಇಷ್ಟೊತ್ತಿಗೆ ಅಂದರೆ ಇಷ್ಟು ಬೇಗ ಬೇಡ ಅಂತ ಹೆಣ್ಣು ಭ್ರೂಣ ಹತ್ಯೆಗೆ ಅವಕಾಶ ಮಾಡಿಕೊಡ್ತಾಳೆ. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಚರ್ಚಾ ಸ್ಪರ್ಧೆಯ ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು ಎನ್ನುವುದು ನೋಡೋಣ ಬನ್ನಿ. ನಾನು ಅದರಲ್ಲಿ ಮಾತನಾಡುತ್ತಿರುವುದು ಹೆಣ್ಣಿನ ಪಾತ್ರ ಹೆಚ್ಚು ಅಂತ. ಹೆಣ್ಣಿನ ಪಾತ್ರ ಹೆಚ್ಚು. ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಹೆಣ್ಣಿನ ಪಾತ್ರ ಏಕೆ ಹೆಚ್ಚು ಎಂದರೆ, ಹೆಣ್ಣಿನ ಮಗು ಹುಟ್ಟು ಭ್ರೂಣ ಹತ್ಯೆಯಲ್ಲಿ ಜಾಸ್ತಿ ಅತ್ತೆಯರ ಪಾತ್ರ ಇರುತ್ತದೆ. ಏಕೆಂದರೆ ಅತ್ತೆಯರು ಗಂಡು ಮಗು ಬೇಕು ಅಂತ ಹೇಳುತ್ತಾರೆ. ಆದರೆ 9 ತಿಂಗಳು ಎತ್ತು ಹೊತ್ತಿ ಸಾಕಿರುತ್ತಾರೆ. ಆದರೆ ಹಾಗಾಗಿ ಹೆಣ್ಣಿನ ಪಾತ್ರನೇ ಹೆಚ್ಚಿರುತ್ತದೆ. ಹೆಣ್ಣಿಗೆ ಹೆಣ್ಣು ಶತ್ರು ಎಂದು ಗಾದೆ ಇದೆ. ಅದರಲ್ಲಿ ಹೆಣ್ಣಿನ ಪಾತ್ರ ಹೆಚ್ಚಾಗಿರುತ್ತದೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡು ಪಾತ್ರ ಹೆಚ್ಚು ಅಥವಾ ಹೆಣ್ಣು ಪಾತ್ರ ಹೆಚ್ಚು. ನಾನು ಹೆಣ್ಣಿನ ಪಾತ್ರ ಹೆಚ್ಚು ಎಂದು ಬಯಸುತ್ತಿದ್ದೇನೆ. ಏಕೆಂದರೆ ಹೆಣ್ಣು ಪಾತ್ರ ಹೆಚ್ಚು, ಏಕೆಂದರೆ ಹೆಣ್ಣಿಗೆ ಹೆಣ್ಣು ಶತ್ರು. ಆದ್ರಿಂದ ಹೆಣ್ಣು ಗರ್ಭದಲ್ಲಿ ಒಂದು ಮಗು ಹುಟ್ಟಿರುತ್ತೆ. ಆ ಮಗು ಈ ಹೆಣ್ಣು ಅಥವಾ ಗಂಡು ಎಂದು ಪರಿಶೀಲನೆ ಮಾಡಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಅವಾಗ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋದಾಗ ಡಾಕ್ಟರ್ ಹೇಳ್ತಾರೆ ಹೆಣ್ಣು ಮಗು ಹುಟ್ಟಿದೆ ಅಂತ. ಅವಾಗ ಅವರು ಹೆಣ್ಣು ಹೇಳ್ತಿತ್ತು, ನನಗೆ ಹೆಣ್ಣು ಮಗು ಬೇಡ, ಗಂಡು ಮಗು ಬೇಕು ಅಂತ. ಆದರೆ ಆವಾಗ ಈ ಭ್ರೂಣ ಆಗುತ್ತೆ. ಹೆಣ್ಣು ಮಗು ಬೇಡ ಅಂದ ತಕ್ಷಣ ಅವರು ಇವರು ದಾನ ಮಾಡ್ತಾರೆ ಆ ಮಗುವನ್ನ. ಆ ಮಗು ದಾನ ಮಾಡಿದಾಗ ಕೊಲೆ ಹತ್ಯೆ ಮಾಡ್ಬಿಟ್ಟು ಎಲ್ಲಾದ್ರೂ ಹಾಕೋದು ಆ ತರ ಮಾಡ್ತಾರೆ. ಆದ್ರೆ ಅದಾಗಲ್ಲ. ಏನೇ ಇದ್ರು ಹೆಣ್ಣಿನ ಪಾತ್ರ ಹೆಚ್ಚು ಅಂತ ಬಯಸ್ತೀನಿ. ಧನ್ಯವಾದ.